ಈ ತಳಿಯನ್ನು ಪ್ರಪಂಚದಾದ್ಯಂತ ಆಸ್ಟ್ರೇಲಿಯನ್ silky terrier ಎಂದು ಕರೆದರೆ, ಉತ್ತರ ಅಮೆರಿಕದಲ್ಲಿ ಮಾತ್ರ ಇದಕ್ಕೆ silky terrier ಎಂದು ಕರೆಯಲಾಗುತ್ತದೆ. ಇದೊಂದು ಟೆರಿಯರ್ ಪ್ರಕಾರದ ತಳಿಯಾಗಿದ್ದು, ಚಿಕ್ಕ ಗಾತ್ರದ ಕಾರಣ ಇದನ್ನು ಟಾಯ್ ಗುಂಪಿಗೆ ಸೇರಿಸಲಾಗಿದೆ. ಇವುಗಳ ಪೂರ್ವಜರು ಗ್ರೇಟ್ ಬ್ರಿಟನ್ ಮೂಲದವುಗಳಾದರೂ ಇವುಗಳನ್ನು ಆಸ್ಟ್ರೇಲಿಯಾದಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಅಮೆರಿಕನ್ ಕೆನಲ್ ಕ್ಲಬ್ನ ಪ್ರಕಾರ ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಯಾರ್ಕ್ಷೈರ್ ಟೆರಿಯರ್ ಮತ್ತು ಆಸ್ಟ್ರೇಲಿಯನ್ ಟೆರಿಯರ್ಗಳನ್ನು ಕ್ರಾಸ್ ಮಾಡಿಸಿ ಈ ತಳಿಯನ್ನು ರೂಪಿಸಲಾಯಿತು. ಆರಂಭಿಕವಾಗಿ ಇವು ಸಿಡ್ನಿ ನಗರದಲ್ಲಿ ಕಂಡುಬಂದಿದ್ದರಿಂದ ಇವುಗಳಿಗೆ ಸಿಡ್ನಿ ಸಿಲ್ಕಿ ಎಂದು ಕರೆಯಲಾಗುತ್ತಿತ್ತು. ಆರಂಭಿಕವಾಗಿ ಇವುಗಳನ್ನು ದಂಶಕ ಮತ್ತು ಹಾವುಗಳ ಬೇಟೆಗಾಗಿ ಬಳಸಿಕೊಳ್ಳಲಾಗುತ್ತಿತ್ತು. ಇವು ಹಾವುಗಳನ್ನು ಕೊಲ್ಲುವಲ್ಲಿ ಹೆಸರುವಾಸಿಯಾಗಿವೆ. ಎರಡನೇ ಮಹಾಯುದ್ಧದ ವೇಳೆ ಆಸ್ಟ್ರೇಲಿಯಾದಲ್ಲಿದ್ದ ಅಮೆರಿಕನ್ ಸೈನಿಕರು ಇವುಗಳನ್ನು ಅಮೆರಿಕಕ್ಕೆ ಒಯ್ದರು. ಆನಂತರ ಇವು ಅಮೆರಿಕದಾದ್ಯಂತ ಜನಪ್ರಿಯಗೊಂಡವು. ಇವುಗಳ ಹೆಸರನ್ನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಆಸ್ಟ್ರೇಲಿಯನ್ silky terrier ಎಂದು ಅಧಿಕೃತಗೊಳಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಅಮೆರಿಕನ್ ಕೆನಲ್ ಕ್ಲಬ್ ಇವುಗಳನ್ನು silky terrier ಎಂದು ಗುರುತಿಸಿತು. ನಿಮಗೆ ನಾಯಿಗಳ ಲಾಲನೆ ಪಾಲನೆ, ದುರ್ನಡತೆ ನಿವಾರಣೆ, ಒಬಿಡಿಯನ್ಸ್ ಟ್ರೈನಿಂಗ್ ಬಗ್ಗೆ ತಿಳಿಯುವ ಆಸಕ್ತಿ ಇದ್ದಲ್ಲಿ ನಾನು ಬರೆದ ನೀವು ನಾಯಿ ಸಾಕುತ್ತೀರಾ ಕೃತಿಯನ್ನು ಒಮ್ಮೆ ಓದಿ. ನಾಯಿ ಸಾಕುತ್ತಿರುವ ಮತ್ತು ಸಾಕುವ ಇರಾದೆ ಹೊಂದಿದ ಪ್ರತಿಯೊಬ್ಬರಿಗೂ ಇದೊಂದು ಪರಿಪೂರ್ಣ ಮಾರ್ಗದರ್ಶಿಯಾಗಿದ್ದು, ಇದು ಡಾಗ್ ಟ್ರೈನಿಂಗ್ ಕುರಿತ ಕನ್ನಡದ ಮೊದಲ ಕೃತಿಯಾಗಿದೆ. ಪುಸ್ತಕ ಖರೀದಿಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ಹೆಚ್ಚಿನ ವಿವರಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ, ಗಮನಿಸಿ. ನೆಕ್ಸ್ಟ್ silky ಟೆರಿಯರ್ಗಳ ದೈಹಿಕ ಗೋಚರತೆಯ ಬಗ್ಗೆ ನೋಡುವುದಾದರೆ, ಇದೊಂದು ಗಿಡ್ಡ ಕಾಲಿನ ಟೆರಿಯರ್ ಆಗಿದ್ದು, ವಿದರ್ಸ್ವರೆಗಿನ ಇವುಗಳ ಒಟ್ಟಾರೆ ಎತ್ತರವು ಒಂಬತ್ತರಿಂದ ಹತ್ತು ಇಂಚು ಆಗಿರುತ್ತದೆ. ಇವು ಎತ್ತರಕ್ಕಿಂತ ಸ್ವಲ್ಪ ಉದ್ದವಾಗಿರುತ್ತವೆ. ಇವು ಸಮತಟ್ಟಾದ ಉದ್ದವಾದ ಒಳಪುಳ್ಳ ರೇಷ್ಮೆ ಥರದ ಕೂದಲನ್ನು ಹೊಂದಿದ್ದು, ಇವುಗಳಿಗೆ ರೆಗ್ಯುಲರ್ ಗ್ರೂಮಿಂಗ್ನ ಅವಶ್ಯಕತೆ ಇರುತ್ತದೆ ಹಾಗೂ ಮುಖ ಮತ್ತು ಕಿವಿ ಮೇಲಿನ ಕೂದಲನ್ನು ನಿಯಮಿತವಾಗಿ ಟ್ರಿಮ್ ಮಾಡಬೇಕಾಗುತ್ತದೆ. ಬೆಣೆ ಆಕಾರದ ತಲೆ, ಚಿಕ್ಕ ಗಾತ್ರದ ಬಾದಾಮಿ ಆಕಾರದ ಕಣ್ಣು ಹೊಂದಿದ್ದು, ಇವುಗಳಲ್ಲಿ ತಿಳಿ ಬಣ್ಣದ ಕಣ್ಣನ್ನು ದೋಷವೆಂದು ಪರಿಗಣಿಸಲಾಗುತ್ತದೆ. ಇವುಗಳು ಕ್ಯಾಟ್ ಫೂಟೆಡ್ ಆಗಿರುತ್ತವೆ, ಎಂದರೆ ಇವುಗಳ ಪಾದವು ಬೆಕ್ಕಿನ ಪಾದದ ರೀತಿ ಆಕಾರ ಹೊಂದಿರುತ್ತದೆ. ಮನೋಧರ್ಮ: ಇವು ಮಾಲೀಕರಿಗೆ ಪ್ರೀತಿ ಮತ್ತು ನಿಷ್ಠೆಯಿಂದ ಇರುತ್ತವೆ. ಇವು ತೀವ್ರ ಎಚ್ಚರಿಕೆಯ ಪ್ರವೃತ್ತಿಯನ್ನು ಹೊಂದಿವೆ. ಅಪರಿಚಿತರನ್ನು ಕಂಡಾಗ ಬೊಗಳುತ್ತವೆ. ಇವು ಶಕ್ತಿಯುತ ತಳಿಗಳೇ ಆಗಿದ್ದರೂ ಇತರೆ ಟೆರಿಯರ್ಗಳಿಗೆ ಹೋಲಿಸಿದಾಗ ಸ್ವಲ್ಪ ಕಡಿಮೆ ಸಕ್ರಿಯವಾಗಿವೆ. ಇವು ತ್ವರಿತವಾಗಿ ಕಲಿಯುವ ಸಾಮರ್ಥ್ಯದಲ್ಲಿ ಇಪ್ಪತ್ತನೇ ಸ್ಥಾನವನ್ನು ಹೊಂದಿದಾಗ್ಯೂ ಇವುಗಳ ಮೊಂಡುತನ ಪ್ರವೃತ್ತಿಯಿಂದಾಗಿ ಇವುಗಳ ತರಬೇತಿಯು ಕೊಂಚ ಕಷ್ಟಕರವಾಗಿದೆ. ಇವು ಹನ್ನೆರಡರಿಂದ ಹದಿಮೂರು ವರ್ಷ ಜೀವಿತಾವಧಿಯನ್ನು ಹೊಂದಿರುತ್ತವೆ. ಬುಕ್ನ ವಿವರಗಳು ಮತ್ತು ಇತರೆ ತಳಿಗಳ ವಿವರಗಳು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿವೆ, ಗಮನಿಸಿ. ಧನ್ಯವಾದಗಳು.